Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಂತ ಇವತ್ತು ನಾನು ಒಬ್ಬಳೇ ವಿಡಿಯೋ ಮಾಡ್ತಿದ್ದೆ ಅಂತ ನೆನೆಸ್ಕೊಂತಿದ್ರ್ಯಾ? ಸುನಿಯವ್ರಿಗೆ ಡ್ಯೂಟಿ ಇತ್ತು. ಸೊ ಅವರು ಡ್ಯೂಟಿ ಮುಗಿಸಿ ಬತ್ರ. ಇವತ್ತೊಂದು ಫಂಕ್ಷನ್ ಇತ್ತು. ಸುನಿಯವರದ್ದು ಅಣ್ಣನ ಮಗುದ ಬರ್ಡೇ. ಹೆಚ್ಚು ದೂರ ಎಲ್ಲಿ ಹೊಯ್ಕರಿಲ್ಲ, ಮನೆ ಹತ್ರನೇ ಇಲ್ಲ ಆಚೆಗೆ. ಇನ್ನೇನು ಫಂಕ್ಷನ್ ಎಲ್ಲ, ಗೆಸ್ಟ್ ಎಲ್ಲ ಬರ್ತಿದ್ರು ಒಬ್ರೊಬ್ರೆ. ಇನ್ನೇನು ಫಂಕ್ಷನ್ ಎಲ್ಲ ಶುರು ಆಯ್ತು. ನಾವೆಲ್ಲ ರೆಡಿ ಆಯ್ತು ಈಗ ಹಾಪುಕ್ಕೆ. ಸೊ ಡ್ಯೂಟಿ ಮುಗಿಸಿ ಆಮೇಲೆ ಜಾಯಿನ್ ಆತ್ರೆ ವೀಡಿಯೋಗೆ. ನಾನೀಗ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ರೆಡಿಯಾಗಿ ಹೋಯ್ಕೀಗ. ಸೊ ಇವತ್ತಿನ ಪಾರ್ಟಿ ಔಟ್ಫಿಟ್ ಇತ್ತ, ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಟಾಪು, ಪ್ಯಾಂಟ್ ಈ ಥರ ಡ್ರೆಸ್ ಹಾಕಿದೆ ಇವತ್ತು. ಸುನಿಯವರಿಗೆ ಒಂದು ಸ್ವೆಟ್ ಶರ್ಟ್, ಹಾಗೆ ಒಂದು ಪ್ಯಾಂಟ್ ತೆಗೆದಿಟ್ಟಿದೆ. ಸೋನು ಇವತ್ತು ಈ ಥರ ರೆಡಿ ಇದ್ದಾಳ. ಸೋನಾ, ಹಾಯ್ ಮಾಡ. ಚೋಟು, ಚೋಟು ರೆಡಿ ಇದೆ ಕಣಿ.
ನೀವು ನಂಗೆ I love ಹೇಳ್ದೆ.
ಚೋಟು, ಹಾಯ್ ಮಾಡ. ವಾ, ಮಾಮಿಗೆ, ಮಾಮಿಗಿಲ್ಲ ಚೋಟು. ಸಂಚ.
ಹೋಗತ್ತ ಕಾಣಿ.
ಸಂಚು ಔಟ್ಫಿಟ್ ಒಳ್ಳೇದು. ಅತ್ತಿ ರೆಡಿಯಾ? ಅತ್ತಿ ಇವತ್ತು ಸಾರಿ ಉಟ್ಟಿದೆ. ಸಾರಿಯಲ್ಲಿ ಚಂದ ಚಂದ ತೋರ್ತಿದ್ರ ಅತ್ತಿ ಇವತ್ತು. ಇಲ್ಲಿ ರೆಡಿ ಆಗ್ತಿದ್ರಷ್ಟೇನು, ಕೂದಲು ಸೆಟ್ ಮಾಡ್ಕೊಂತಿದ್ರು. ಒಳ್ಳೆ ಇತ್ತಲ್ಲ ಅದ?
ಒಳ್ಳೆ ಇತ್ತೆ, ಬಿದ್ದು ಹೊಡೆದೋಯ್ತಲ್ಲ. ಒಂದು ಜನ ತಂದಿದ್ದ, ಅದು ಹೊಡೆದೋಯ್ತು.
ಅಲ್ಲ, ಇನ್ನೊಂದು ತಪ್ಪು ಕೇಳುವ. ಮನೆ ಹತ್ರ ದೇವ್ರ ಹಾವು ಬಂದಿತ್ತ, ಅದಕ್ಕೆ ಮಾಯಿ ಸ್ವಲ್ಪ ಲೇಟ್ ಆಗಿ ರೆಡಿ ಆಗಿ ಬತ್ರು. ನಾವೆಲ್ಲರೂ ಈಗ ಹೊರಟ್. ಚೋಟು, ಚೋಟು, ಹ್ಯಾಪಿ ಟೂಗಾ? ಚೋಟು, ಹ್ಯಾಪಿ ಟೂಗಾ? ಚೋಟು, ಯಾರದು ಹ್ಯಾಪಿ ಟು?
ಎಲ್ಲಿಗೆ ಹೋತೆ ಮಗ? ಎಲ್ಲದ್ದು ಹ್ಯಾಪಿ ಟು. ಎಲ್ಲಿಗೆ ಹೋತೆ?
ನಮ್ದು ವ್ಲಾಗಲ್ಲಿ ಪೂರ್ತಿ ಬರ್ಡೇ ಇದೆ.
ಎಲ್ಲಿಗೆ ಹೋತೆ ಹೇಳ. ಬಾಯ್ ಮಾಡು, ಬಾಯ್ ಮಾಡು ಅಪ್ಪ.
ಬಾಯ್.
ಅಪ್ಪ. ಕೊಕ್ಕರೆ ಕಣ.
Entrance juice.
Cold ಇದ್ದಿರೋ ಒಳ್ಳೆತಿತ್ತು, ಹಾಟ್.
ಹಾಟ್ ಇತ್ತಾ? ಬಾದಾಮ್ ಜ್ಯೂಸ್. ಅವನಿ ಬಂದಿದ್ದಾಳೆ. ಅವನಿ, ಹಾಯ್ ಅವನಿ. ಸೋನು ಇಷ್ಟನಾ ನಿಂಗೆ? ಸೋನು ಅಕ್ಕ?
ಆಶಿ ಮಾಡಿ ನಾನೊಂದು.
ನಾನು ಇಷ್ಟನಾ? ನಾ ಇಷ್ಟನಾ? ಈಗ ಕೂಡ ಚೋಟು, ನನ್ನ ಮಗಳು ಚೋಟು. ಕಟ್ಟಿಂಗಿಗೆ ಎಲ್ಲ ರೆಡಿ ಆಯಿತು. ಡೆಕೋರೇಷನ್ ಎಲ್ಲ, ಕೇಕ್ ಎಲ್ಲ ತಂದಿಟ್ಟಿರ. ತೋರುದಿಲ್ಲ, ಆಮೇಲೆ ತೋರಿಸ್ತೆ. ಕ್ಯೂಟಾಗಿ ಡೆಕೋರೇಷನ್ ಮಾಡಿರ. ಫಸ್ಟ್ ಇಯರ್ ಬರ್ಡೇ, ಎಷ್ಟು ಕ್ಯೂಟಾಗಿ ಡೆಕೋರೇಷನ್ ಮಾಡಿರ್ ಕಾಣಿ. ಇಲ್ಲಿ ಬಾ, ಇಲ್ಲಿ ಬಾ ಕ್ಯೂಟಿ, ಓಡ್ ಬಾ.
ಅದಿಷ್ಟು ಸೂಪರ್ ಐತಲ್ಲ.
ಚಂದ ಐತಲ್ಲ ಡ್ರೆಸ್? ಹಾ, ಕ್ಯೂಟ್ ಐತೆ.
ಯಾಕದು?
ತಂಗಿ ಅಲ್ಲ, ತಂಗಿ ಎಲ್ಲ ಅದಳ? ತಂಗಿ ರೆಡಿ ಅಲ್ಲ?
ಅವ್ರಿಬ್ರು ಕಣ್ಣು.
ರೆಡಿ ಆಯ್ತಿದ್ದಾಳ? ಹಾಯ್ ಮಾಡು ಒಂದು, ಹಾಯ್ ಮಾಡು, ಹಾಯ್ ಮಾಡ. ಮಾಡುದಿಲ್ಲ, ನೀ ಮಾಡು. ವಾ, ವೆರಿ ಗುಡ್.
ಹಾಯ್ ಅವ್ರು.
ಬಾ ಬಾ ಮುಂದ್ ಬಾ ಮುಂದ್ ಬಾ.
ಬಾ ಇಲ್ಲಿ ಬಾ, ಇಲ್ಲಿ ಬಾ.
ಬಾ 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 ನಡ್ಕ ಬಾ, ನಡ್ಕ ಬಾ ಗೊಂಬಿ ಬಾ.
ಬಾ. ಈಗ ಮೊಬೈಲ್ ಕೊಡ್ತೆ ಬಾ.
ಬಾ ಬಾ ಈಗ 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 ತಕೋ ಈಗ.
ಮೊಬೈಲ್ ಕೊಡ್ತೆ ಬಾ, ಮೊಬೈಲ್. ಬಾ ಬಾ.
ಕೇಕ್ ಕಣಿ ಎಷ್ಟು ಒಳ್ಳೆ ಆಯ್ತು. ಇದು ಫೋಟೋ ಶೂಟ್ ಮಾಡೋದು ಫಸ್ಟ್ ಇಯರ್ ಎಲ್ಲ ಹಾಕಿರ. ಸ್ಟಾರ್ಟ್ ಆಯ್ತು ಈಗ ಸೆಲೆಬ್ರೇಷನ್. ಆರತಿ ಮಾಡ್ತಿದ್ರೆ ಈಗ. ಫಸ್ಟ್ ಆರತಿ, ಆಮೇಲೆ ಕೇಕ್ ಕಟಿಂಗ್. ಸ್ಮೈಲ್, ಈಗ ಸ್ಮೈಲ್ ಮಾಡ್ತಿದ್ರು. ಅವನಿ ಹೆಂಗೆ ಕಾಣ್ತಾಳ್ ಕಣಿ. ಅವನಿ, ನಿನ್ನ ಬರ್ಡೇ ಆಯ್ತಲ್ಲ ಕಣ, ನಿನ್ನ ಬರ್ಡೇ ಮೊನ್ನೆ ಆಯ್ತಲ್ಲ, ನಿನ್ ಫ್ರಾಕ್ ಹಾಕೊಂಡಿದ್ಯಲ್ಲ, ಫ್ರಾಕ್
Thank you ಮಾಮಿ ಅಣ್ಣ.
ಟ್ಯಾಕ್ಸ್ ಮಾಡ್ತೀಯಾ?
ಈಗ ಪಪ್ಪ ಎಂತ ಕೊಟ್ರು ಕಣ್, ಪಪ್ಪ ಪಪ್ಪನ ಹತ್ರ ಎಂತ ಇತ್ತು ಕಣ.
To you, happy birthday to you, happy to you Yugan.
ಇಲ್ಲಿ ಮೇಲೆ ಟೋಪಿ ಹಾಕೊಳ್ಳ. ಅಮ್ಮಮ್ಮ ಕೊಡ್ತು ಪಪ್ಪ.
ಹಾಂ, ಇವ್ರು ಹ್ಯಾಪಿ ಬರ್ಡೇ ಹೇಳ್ತಾಳೆ ಮಾಡ. Happy birthday to you, happy birthday to you Yugan, happy birthday to you. ಸಾಕು ಸಾಕು ಸಾಕು.
ಮಮ್ಮ ಕರೀತ್ಕ, ಮಮ್ಮ ಕರೀತ್ಕ.
ಕೇಕ್ ಕಟ್ಟಿಂಗ್ ಎಲ್ಲ ಆಯ್ತು. ಈಗ ಎಲ್ಲರೂ ಸ್ಟೇಜ್ ಮೇಲೆ ಹೋಗಿ ಮಗಿನ ಜೊತೆಗೆ ಫೋಟೋಸ್ ಎಲ್ಲ ತಕ್ಕಂತಿದ್ರು. ಎಂತದ ಮಾಡ್ತ್ರಂದಿದ್ರು ಕಣೆ.
ಆಗ ಮಗ.
Celebration ಎಲ್ಲ ಆಯ್ತು. ಈಗ ವಿಶ್ ಮಾಡ್ತಿದ್ರು, ಫೋಟೋಶೂಟ್ ಎಲ್ಲ ಆತಿತ್ತು.
Colour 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 colour.
ಈಗ ಬಂದ್ರು ಕಾಣಿ. ಇಷ್ಟೊತ್ತವರೆಗೆ ವೆಯ್ಟ್ ಮಾಡೋದು ನಾನು. ಗಂಟೆ ಎಷ್ಟಾಯ್ತು? 2 ಗಂಟೆ ಅಂತ ಹೇಳಿ 2:30 ಆತ ಬಂತು. ಹಾವು ಬಂದಿತ್ತಲ್ಲ ಚೋಟು? ಶುನಿ ಅಮ್ಮಂಗೆ ಹೇಳ. ಪಟ್ಟ ಡ್ರೆಸ್ ಚೇಂಜ್.
ಎರಡನೇ ಪಂಕ್ತಿ ಆಯ್ತು, ಈಗ ಊಟಕ್ಕೆ ಹೋಗ್ತಿದ್ವಿ. ಒಂದು ಲೇಟ್ ಆಯ್ತಾ, ಈಗ ಮೂರನೇ ಪಂಕ್ತಿ. ಮನೆಯಲ್ಲ ಕೂಕಂತೆಲ್ಲ ಒಟ್ಟಿಗೆ ಕೂಕ ಬರೋದು.
ಬಂದು ರಪ ರಪ ಡ್ರೆಸ್ ಚೇಂಜ್ ಮಾಡಿ ಹೊರಟದ್ದು.
ಅದೆಂತ ಮಾಡೋದು, ಕೆಲವೊಂದು ಸಂದರ್ಭ ಆತು ಅಪ್ಪಂದ್ರೆ. ಈಗ ಇಷ್ಟೇ ಜನ ಇದ್ದು. ಎರಡು ಟ್ರಿಪ್ ಆಯ್ತು.
ಮನೆಯವರೆಲ್ಲ ಊಟ.
ಮನೆಯವ್ರು ಮಾತ್ರ ಕೂತಿದ್ದೆ. ಈಗ ಇನ್ನೊಂದು ಇದು ಲಾಸ್ಟ್ ಅಲ್ಲ, ಇದು ಲಾಸ್ಟ್ ಟ್ರಿಪ್ ಅಲ್ಲ. ಫಸ್ಟಿಗೆ ಚಟ್ಲಿ ಬಜ್ಜಿ. ಊಟ ಎಲ್ಲ ಆಯಿತು. ಕೇಕ್ ಕಟಿಂಗ್ ಆಗಲೇ ಆಯ್ತು, ನಾವು ಒಕ್ಕಿನ ಮುಂಚೆ ಆಯಿತು. ಈಗ ಊಟ ಮಾಡಿ ಕೂಕೊಂಡಿದ್ವಿ.
ಕೇಕ್ ಕಟಿಂಗ್ ಇಲ್ಲ.
ಬಾ, ನಾಯಿ ಮಾಡಿಗಮ್ಮ.
ಕೇಕ್ ಹಾಕಲ್ವಲ್ಲ?
ಆಗ ಇಲ್ಲ, ಆಗ ಮಾಡಿದಳು. ಅದು ಫಸ್ಟಿಗೆ ಹಾಕ್ತೆ, ಕಡೆ ಆ್ಯಡ್ ಮಾಡಿ ಹಾಕ್ತೆ.
ನೀವು ಹೊರಟಿ ಬಾ, ನಂಗೆ ಫೋನ್ ಮಾಡಿ ಅಂತ.
ಬರ್ತಡೇ ಎಲ್ಲ ಆಯ್ತು. ಈಗ ಮತ್ತೆ ವಾಪಸ್ ಅವ್ರ ಮನೆಗೆ ಹೊರಟಿತ್ತು.
ನಿನ್ನೆನು ಬರ್ಡೇ ಫಂಕ್ಷನ್.
ಇವತ್ತು ಬರ್ಡೇ ಫಂಕ್ಷನ್. ಇನ್ನು ಹೊಸ್ತಿಗೆ ಬರ್ಕ್ ಸಂಡೇ, ಶನಿವಾರ ಸಾಯಂಕಾಲ ಹೋಗ್ಬೇಕು.
ನೆಕ್ಸ್ಟ್ ಬಪ್ಪು ವ್ಲಾಗ್ ಬರ್ಡೇ ಇದೆ. ಇವತ್ತಿದ್ ಬರ್ಡೇ ಇದೆ.
ಹಾಂ, ನೆಕ್ಸ್ಟ್ ವಿಡಿಯೋ. ಸರಿ, ಹಂಗಾರೆ ಮನೆಗೆ ಹೋಗಿ ಕಡಿ ಕಾಮ್ ಎಂತ ಅಂತಂದು. ಇನ್ನು ಈಚೆ ಬಪ್ಪುದು ಶನಿವಾರ ಆಯ್ತು. ಇನ್ನು ಸಂಡೇ ಎಲ್ಲ ಹೊಸ್ತು ಮಾಡ್ತಾರಂತ.
ಮದಿ ಹೊಸ್.
ಈಗೆಲ್ಲ ಬದಿ ಹೊಸ್ತಲ್ಲ ನಮ್ಮೂರಾಗೆ.
ಸ್ಯಾಟರ್ಡೇ ಸಂಜೆ.
ಹೆಚ್ಚಿನವ್ರದ್ದು ನಾಳೆ ಇತ್ತು, ಶುಕ್ರವಾರ.
ನಿನ್ ಸ್ಟಾರ್ಟ್.
ಮತ್ತು ನಮ್ಮ ಬದಿ ಎಲ್ಲ ಭಾನುವಾರ ಮಾಡ್ತೀವಿ. ಹಾಂ.
ಇವತ್ತಿಂದ ಸ್ಟಾರ್ಟ್.
ಇವತ್ತಿಂದಲ್ಲ, ಮೊನ್ನೆ ಹೊಳ್ಳಳ್ಳಿ ಬದಿಯೆಲ್ಲ ಮೊನ್ನೆ ಆಯ್ತಲ್ಲ, ಮೊನ್ನೆನೇ ಸ್ಟಾರ್ಟ್ ಆಯಿತು. ಬಟ್ ನಮ್ಮ ಸೈಡೆಲ್ಲ ಒಂದು ಸ್ವಲ್ಪ ಲೇಟೇ ಮಾಡಿದ್ರು.
ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಕಾಣ್ತಿದ್ರೆ ಹಿಂಗೆ ಸಪೋರ್ಟ್ ಮಾಡಿ.
Thank you for watching.